Chikku channel ವೀಕ್ಷಕರಿಗೆ ಸ್ವಾಗತ. ವಿಜಯ ಮಲ್ಯನ ಪರಿಚಯ. ವಿಜಯ ಮಲ್ಯ. ವಿಜಯ ಮಲ್ಯ ಭಾರತೀಯ ವ್ಯವಹಾರ ಕ್ಷೇತ್ರದ ಅತ್ಯಂತ ಚರ್ಚಿತ ವ್ಯಕ್ತಿ. ಒಮ್ಮೆ ಭಾರತದ ಕಿಂಗ್ ಆಫ್ ಗುಡ್ ಟೈಮ್ಸ್ ಎಂದು ಕರೆಯಲ್ಪಟ್ಟ ಅವರು ವೈಭವಶಾಲಿ ಜೀವನ ಶೈಲಿ, ಅತಿದೊಡ್ಡ ವ್ಯವಹಾರ ಸಾಮ್ರಾಜ್ಯ, ಕ್ರೀಡಾ ತಂಡಗಳ ಮಾಲೀಕತ್ವ ಹಾಗೂ ರಾಜಕೀಯ ಸಂಪರ್ಕಗಳಿಗಾಗಿ ಖ್ಯಾತರಾಗಿದ್ದರು. ಆದರೆ ನಂತರದಲ್ಲಿ ನಡೆದ ಆರ್ಥಿಕ ವ್ಯವಹಾರಗಳು, ಬ್ಯಾಂಕುಗಳಿಂದ ಪಡೆದಿದ್ದ ಬೃಹತ್ ಸಾಲ ತೀರಿಸಲಾಗದ ಪ್ರಕರಣಗಳು ಮತ್ತು ವಿದೇಶಕ್ಕೆ ಪರಾರಿಯಾದ ಸಂದರ್ಭಗಳಿಂದಾಗಿ ಅವರು ವಿವಾದಾತ್ಮಕ ವ್ಯಕ್ತಿಯಾಗಿದ್ದಾರೆ. ವಿಜಯ ಮಲ್ಯ ಅವರ ಜೀವನ ಒಂದು ಪ್ರೇರಣಾದಾಯಕ ಯಶೋಗಾಥೆಯಿಂದ ಆರಂಭಗೊಂಡು ನಂತರ ವಿವಾದ ಮತ್ತು ಕಾನೂನು ಹೋರಾಟದ ಕಥೆಯಾಗಿ ಬದಲಾಗಿದೆ. ಈ ಲೇಖನದಲ್ಲಿ ಅವರ ಸಂಪೂರ್ಣ ಜೀವನಚರಿತ್ರೆ, ವ್ಯವಹಾರ ಸಾಮ್ರಾಜ್ಯ, ರಾಜಕೀಯ ಪ್ರವೇಶ, ವಿವಾದಗಳು ಮತ್ತು ಇಂದಿನ ಸ್ಥಿತಿ ಬಗ್ಗೆ 4000 ಪದಗಳಲ್ಲಿ ವಿವರಿಸಲಾಗುತ್ತದೆ. ಪ್ರಾರಂಭಿಕ ಜೀವನ ಮತ್ತು ವಿದ್ಯಾಭ್ಯಾಸ. ವಿಜಯ ಮಲ್ಯ 1955ರ ಡಿಸೆಂಬರ್ 18ರಂದು ಕೋಲ್ಕತ್ತಾದಲ್ಲಿ ಜನಿಸಿದರು. ಅವರ ತಂದೆ ವಿತ್ತಲ ಮಲ್ಯ ಪ್ರಸಿದ್ಧ ಉದ್ಯಮಿ ಮತ್ತು ಯುನೈಟೆಡ್ ಬ್ರೂವೆರೀಸ್ ಅಬ್ ಗ್ರೂಪ್ ಸಂಸ್ಥಾಪಕ. ಬಾಲ್ಯದಿಂದಲೇ ಶ್ರೀಮಂತ ಕುಟುಂಬದಲ್ಲಿ ಬೆಳೆದ ಮಲ್ಯ ಉತ್ತಮ ಶಿಕ್ಷಣ ಪಡೆದರು. ಅವರು ಬೆಂಗಳೂರಿನ ಬಿಷಪ್ ಕಾಟನ್ ಬಾಯ್ಸ್ ಸ್ಕೂಲ್ನಲ್ಲಿ ಪ್ರಾಥಮಿಕ ವಿದ್ಯಾಭ್ಯಾಸ ಮಾಡಿದರು. ನಂತರ ಲಾ ಮಾರ್ಟಿನಿಯರ್, ಕೋಲ್ಕತ್ತಾದಲ್ಲಿ ಓದಿದರು. ನಂತರ ಅವರು ಸೆಂಟ್ ಝೇವಿಯರ್ಸ್ ಕಾಲೇಜ್, ಕೋಲ್ಕತ್ತಾದಲ್ಲಿ ವಾಣಿಜ್ಯ ಬಿಕಾಂ ಪದವಿ ಪೂರ್ಣಗೊಳಿಸಿದರು. ವಿದ್ಯಾಭ್ಯಾಸದ ಅವಧಿಯಲ್ಲಿ ಮಲ್ಯ ಭಾರತೀಯ ಸಂಸ್ಕೃತಿ, ಪಾಶ್ಚಾತ್ಯ ಜೀವನಶೈಲಿ ಮತ್ತು ವ್ಯವಹಾರದ ನವೀನ ಪರಿಕಲ್ಪನೆಗಳನ್ನು ಆಳವಾಗಿ ಅರ್ಥಮಾಡಿಕೊಂಡಿದ್ದರು. ಅವರ ತಂದೆಯ ಉದ್ಯಮದಿಂದ ಪ್ರೇರಣೆ ಪಡೆದ ಅವರು ಸ್ವತಃ ತಮ್ಮದೇ ಆದ ಸಾಮ್ರಾಜ್ಯ ಕಟ್ಟುವ ಕನಸು ಕಾಣುತ್ತಿದ್ದರು. ಉದ್ಯಮ ಪ್ರವೇಶ. ವಿಜಯ ಮಲ್ಯ ಕೇವಲ 28ನೇ ವಯಸ್ಸಿನಲ್ಲಿ ತಮ್ಮ ತಂದೆಯ ಸಾವಿನ ನಂತರ ಯುನೈಟೆಡ್ ಬ್ರೂವರೀಸ್ ಗ್ರೂಪ್ನ ಅಧ್ಯಕ್ಷರಾಗಿದ್ದರು. ಆ ಸಮಯದಲ್ಲಿ ಸಂಸ್ಥೆ ಮುಖ್ಯವಾಗಿ ಕಿಂಗ್ಫಿಶರ್ ಬೀರ್ಗೆ ಪ್ರಸಿದ್ಧವಾಗಿತ್ತು. ಮಲ್ಯ ಅವರ ನೇತೃತ್ವದಲ್ಲಿ ಅಬ್ ಗ್ರೂಪ್ ಕೇವಲ ಬಿಯರ್ ಉತ್ಪಾದನೆಗೆ ಸೀಮಿತವಾಗಿರದೆ ವಿವಿಧ ಕ್ಷೇತ್ರಗಳಿಗೆ ವಿಸ್ತರಿಸಲಾಯಿತು. 1. ಯುನೈಟೆಡ್ ಬ್ರೂವೆರೀಸ್ ಅಬ್ ಗ್ರೂಪ್. ಮಲ್ಯ ಅವರ ನೇತೃತ್ವದಲ್ಲಿ ಕಿಂಗ್ಫಿಶರ್ ಬೀರ್ ವಿಶ್ವದ 50ಕ್ಕೂ ಹೆಚ್ಚು ದೇಶಗಳಲ್ಲಿ ಮಾರಾಟವಾಗುವಂತಹ ಖ್ಯಾತಿ ಗಳಿಸಿತು. ಕಿಂಗ್ ಆಫ್ ಗುಡ್ ಟೈಮ್ಸ್ ಎಂಬ ಟ್ಯಾಗ್ಲೈನ್ ಮೂಲಕ ಬ್ರ್ಯಾಂಡನ್ನು ಜನಮನದಲ್ಲಿ ಬೇರೂರಿಸಿದರು. 2. ವಿಮಾನಯಾನ ಕ್ಷೇತ್ರ, ಕಿಂಗ್ಫಿಶರ್ ಏರ್ಲೈನ್ಸ್. 2005ರಲ್ಲಿ ಮಲ್ಯ ಆರಂಭಿಸಿದ ಕಿಂಗ್ಫಿಶರ್ ಏರ್ಲೈನ್ಸ್ ಭಾರತದ ವಿಮಾನಯಾನ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿ ತಂದಿತು. ಲಕ್ಸುರಿ ಸೀಟುಗಳು, ಉತ್ತಮ ಸೇವೆ, ಆಕರ್ಷಕ ಏರ್ ಹೋಸ್ಟೆಸ್, ಉಚಿತ ಮನರಂಜನೆ ಮುಂತಾದ ಸೌಲಭ್ಯಗಳಿಂದ ಇದು ಜನಪ್ರಿಯವಾಯಿತು. "ಫ್ಲೈ the good times" ಎಂಬ ಘೋಷವಾಕ್ಯ ಜನಪ್ರಿಯವಾಯಿತು. ಆದರೆ ತೀವ್ರ ಸ್ಪರ್ಧೆ, ದುರ್ಬಲ ನಿರ್ವಹಣೆ ಮತ್ತು ಹೆಚ್ಚಾದ ಸಾಲದಿಂದಾಗಿ ಈ ಸಂಸ್ಥೆ 2012ರಲ್ಲಿ ಸಂಪೂರ್ಣ ಕುಸಿತ ಕಂಡಿತು.
3. ಇತರೆ ಉದ್ಯಮಗಳು. ಅಬ್ ಸ್ಪಿರಿಟ್ಸ್, ಆಲ್ಕೋಹಾಲ್ ಉತ್ಪಾದನೆ. ಯುನೈಟೆಡ್ ರೇಸಿಂಗ್ ಅಂಡ್ ಬ್ಲಡ್ಸ್ಟಾಕ್ ಬ್ರೀಡರ್ಸ್, ಕ್ರೀಡಾ ತಂಡಗಳ ಹೂಡಿಕೆ, ಕ್ರಿಕೆಟ್, ಫುಟ್ಬಾಲ್, ಫಾರ್ಮುಲಾ ವ್ಯವಕಲನ 1. ರಿಯಲ್ ಎಸ್ಟೇಟ್, ಹೋಟೆಲ್ ಉದ್ಯಮ. ರಾಜಕೀಯ ಜೀವನ. ವಿಜಯ ಮಲ್ಯ ಕೇವಲ ಉದ್ಯಮಿ ಮಾತ್ರವಲ್ಲ, ರಾಜಕೀಯದಲ್ಲೂ ತಮ್ಮ ಪಾದಾರ್ಪಣೆ ಮಾಡಿದರು. ಅವರು 2002ರಲ್ಲಿ ರಾಜ್ಯಸಭೆಗೆ ರಾಜ್ಯಸಭಾ ಸದಸ್ಯರಾಗಿ ಆಯ್ಕೆಯಾದರು. ಸ್ವತಂತ್ರ ಅಭ್ಯರ್ಥಿಯಾಗಿ ಬೆಂಬಲ ಪಡೆದ ಅವರು ಕರ್ನಾಟಕವನ್ನು ಪ್ರತಿನಿಧಿಸಿದರು. ಅವರು 2010ರವರೆಗೆ ರಾಜ್ಯಸಭೆಯಲ್ಲಿ ಸಕ್ರಿಯರಾಗಿದ್ದರು. ಆದರೆ ಆರ್ಥಿಕ ಅವ್ಯವಹಾರ ಪ್ರಕರಣಗಳು ಹೊರಬಂದ ನಂತರ ಅವರ ರಾಜಕೀಯ ಪ್ರಭಾವ ಕುಸಿಯಿತು. ವೈಭವಶಾಲಿ ಜೀವನಶೈಲಿ. ಮಲ್ಯ ಅವರು ಕಿಂಗ್ ಆಫ್ ಗುಡ್ ಟೈಮ್ಸ್ ಎಂದು ಕರೆಯಲ್ಪಡುವುದಕ್ಕೆ ಕಾರಣ ಅವರ ವೈಭವಶಾಲಿ ಜೀವನಶೈಲಿ. ಲಕ್ಸುರಿ ಯಾಚ್ಟ್ಗಳು, ಖಾಸಗಿ ವಿಮಾನಗಳು, ರೇಸ್ ಕುದುರೆಗಳು, ವಿದೇಶಿ ಕಾರುಗಳು, ಪ್ರಾಸಾದೋಪಮ ಬಂಗಲೆಗಳು ಇವರ ವೈಶಿಷ್ಟ್ಯ. ಅವರು ಬಾಂಬೆ, ಗೋವಾ, ಲಂಡನ್, ನ್ಯೂಯಾರ್ಕ್ ಮೊದಲಾದ ನಗರಗಳಲ್ಲಿ ಕೋಟ್ಯಂತರ ಮೌಲ್ಯದ ಮನೆಗಳನ್ನು ಹೊಂದಿದ್ದರು. ಅವರ ಜನ್ಮದಿನ ಆಚರಣೆಗಳು, ಪಾರ್ಟಿಗಳು, ಬಾಲಿವುಡ್ ನಟರ ಹಾಜರಿ ಮಾಧ್ಯಮದಲ್ಲಿ ಚರ್ಚೆಗೆ ಕಾರಣವಾಗುತ್ತಿತ್ತು. ಕ್ರೀಡೆ ಮತ್ತು ಮನರಂಜನೆ. ಮಲ್ಯ ಕ್ರೀಡೆಗೆ ಅಪಾರ ಹೂಡಿಕೆ ಮಾಡಿದರು. 2008ರಲ್ಲಿ ಐಪಿಎಲ್ ತಂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ರಚಪ ಅನ್ನು ಖರೀದಿಸಿದರು. ಫಾರ್ಮುಲಾ 1 ತಂಡ ಫೋರ್ಸ್ ಇಂಡಿಯಾನ ಸಹಮಾಲೀಕರಾಗಿದ್ದರು. ಕುದುರೆ ಓಟ, ಹಾರ್ಸ್ ರೇಸಿಂಗ್ ಕ್ಷೇತ್ರದಲ್ಲೂ ಅವರ ಬೃಹತ್ ಹೂಡಿಕೆ ಇತ್ತು. ಆರ್ಥಿಕ ಅವ್ಯವಹಾರಗಳು ಮತ್ತು ವಿವಾದಗಳು. ಕಿಂಗ್ಫಿಶರ್ ಏರ್ಲೈನ್ಸ್ನ ಕುಸಿತ. ಹೆಚ್ಚಾದ ಇಂಧನ ಬೆಲೆ, ಹೆಚ್ಚಿದ ಸಾಲ, ದುರ್ಬಲ ನಿರ್ವಹಣೆ ಮತ್ತು ಸ್ಪರ್ಧೆಯಿಂದಾಗಿ ಕಿಂಗ್ಫಿಶರ್ ಏರ್ಲೈನ್ಸ್ ದಿವಾಳಿ ಘೋಷಿಸಬೇಕಾಯಿತು. ಕಂಪನಿಯ ನೌಕರರಿಗೆ ತಿಂಗಳಗಟ್ಟಲೆ ವೇತನ ನೀಡಲಾಗಲಿಲ್ಲ. 17ಕ್ಕೂ ಹೆಚ್ಚು ಭಾರತೀಯ ಬ್ಯಾಂಕುಗಳಿಂದ ಸುಮಾರು 9,000 ರೂಪೀಸ್ ಕೋಟಿ ಸಾಲ ಪಡೆದಿದ್ದ ಮಲ್ಯ ಅದನ್ನು ತೀರಿಸಲು ವಿಫಲರಾದರು. ಭಾರತದ ವಿಲ್ಫುಲ್ ಡಿಫಾಲ್ಟರ್. 2016ರಲ್ಲಿ ಮಲ್ಯ ಅವರನ್ನು ವಿಲ್ಫುಲ್ ಡಿಫಾಲ್ಟರ್ ಎಂದು ಘೋಷಿಸಲಾಯಿತು. ಅವರು ಲಂಡನ್ಗೆ ತೆರಳಿ ವಾಸಿಸಲು ಪ್ರಾರಂಭಿಸಿದ ನಂತರ ಭಾರತೀಯ ನ್ಯಾಯಾಲಯಗಳು ಅವರನ್ನು ಹಾಜರಾಗಲು ಹಲವು ಬಾರಿ ಸೂಚನೆ ನೀಡಿದರೂ ಅವರು ಹಾಜರಾಗಲಿಲ್ಲ. ಕಾನೂನು ಹೋರಾಟ. ಭಾರತದ ಖಪೈ ಮತ್ತು ಇಡಿ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಮಲ್ಯ ವಿರುದ್ಧ ಹಣಕಾಸು ಅವ್ಯವಹಾರ ಮತ್ತು ಹಣ ಸುಲಿಗೆ ಪ್ರಕರಣಗಳನ್ನು ದಾಖಲಿಸಿದರು. 2017ರಲ್ಲಿ ಲಂಡನ್ ಪೊಲೀಸರಿಂದ ಅವರನ್ನು ಬಂಧಿಸಲಾಯಿತು. ಭಾರತ ಸರ್ಕಾರವು ಅವರನ್ನು ಹಸ್ತಾಂತರಿಸಲು ಎಕ್ಸ್ಟ್ರಡೇಷನ್ ಕಾನೂನು ಹೋರಾಟ ನಡೆಸಿತು. ಮಲ್ಯ ಅವರ ಇಂದಿನ ಸ್ಥಿತಿ. 2020ರಲ್ಲಿ ಯುನೈಟೆಡ್ ಕಿಂಗ್ಡಮ್ ಕೋರ್ಟ್ ಮಲ್ಯ ಅವರನ್ನು ಭಾರತಕ್ಕೆ ಹಸ್ತಾಂತರಿಸಲು ಒಪ್ಪಿಗೆ ನೀಡಿದರೂ ಕಾನೂನು ಪ್ರಕ್ರಿಯೆ ಇನ್ನೂ ನಡೆಯುತ್ತಿದೆ. ಇಂದಿಗೂ ಅವರು ಲಂಡನ್ನಲ್ಲಿ ವಾಸಿಸುತ್ತಿದ್ದು, ಭಾರತೀಯ ಬ್ಯಾಂಕುಗಳಿಗೆ ಕೋಟ್ಯಾಂತರ ಸಾಲ ಬಾಕಿಯೇ ಉಳಿದಿದೆ. ಸಮಾಜದ ಮೇಲೆ ಮಲ್ಯ ಅವರ ಪ್ರಭಾವ. ವಿಜಯ ಮಲ್ಯ ಅವರ ಜೀವನ ಎರಡು ಮುಖಗಳನ್ನು ಹೊಂದಿದೆ. ಒಂದು, ಯಶಸ್ಸು ಮತ್ತು ಪ್ರೇರಣೆ, ಅಬ್ ಗ್ರೂಪ್ ಅನ್ನು ಜಾಗತಿಕ ಮಟ್ಟಕ್ಕೆ ಕೊಂಡೊಯ್ದದ್ದು, ಕಿಂಗ್ಫಿಶರ್ ಬೀರ್ ಮತ್ತು ಏರ್ಲೈನ್ಸ್ ಮೂಲಕ ಭಾರತಕ್ಕೆ ಹೊಸ ಬ್ರಾಂಡ್ ಇಮೇಜ್ ಕೊಟ್ಟದ್ದು. ಎರಡು.
ವಿವಾದ ಮತ್ತು ಪತನ, ಅತಿಯಾದ ವೈಭವ, ಆರ್ಥಿಕ ಅವ್ಯವಹಾರಗಳು ಮತ್ತು ಸಾಲ ತೀರಿಸಲಾಗದ ಕಾರಣದಿಂದ ಭಾರತದ ದೇಶದ್ರೋಹಿ ಉದ್ಯಮಿ ಎಂಬ ಟೀಕೆ. ಸಮಾಪನ. ವಿಜಯ ಮಲ್ಯ ಅವರ ಕತೆ ಭಾರತೀಯ ವ್ಯವಹಾರ ಇತಿಹಾಸದಲ್ಲಿ ವಿಶೇಷ ಸ್ಥಾನವನ್ನು ಪಡೆದಿದೆ. ಒಮ್ಮೆ ಕೋಟ್ಯಧಿಪತಿ ಉದ್ಯಮಿ, ರಾಜಕಾರಣಿ, ಕ್ರೀಡಾ ತಂಡಗಳ ಮಾಲೀಕ, ಕಿಂಗ್ ಆಫ್ ಗುಡ್ ಟೈಮ್ಸ್ ಎಂದು ಹೊಗಳಲ್ಪಟ್ಟ ಅವರು ನಂತರ ಸಾಲಗಾರ, ಪರಾರಿಯಾಗಿರುವ ಉದ್ಯಮಿ ಮತ್ತು ಕಾನೂನು ಗಹನದಲ್ಲಿ ಸಿಲುಕಿರುವ ವ್ಯಕ್ತಿ ಎಂಬ ಸ್ಥಿತಿಗೆ ತಲುಪಿದ್ದಾರೆ. ಅವರ ಜೀವನ ಅತಿಯಾದ ಆಸೆ, ವೈಭವ ಮತ್ತು ದುರ್ಬಲ ನಿರ್ವಹಣೆಯ ಪರಿಣಾಮವನ್ನು ತೋರಿಸುವ ಉದಾಹರಣೆ. ಇಂದಿಗೂ ಭಾರತದಲ್ಲಿ ವಿಜಯ ಮಲ್ಯ ಎಂಬ ಹೆಸರು ಕೇಳಿದರೆ ಜನರಿಗೆ ವೈಭವ, ವಿವಾದ, ಸಾಲ, ಕಾನೂನು ಹೋರಾಟ ಎಲ್ಲವೂ ಒಂದೇ ಸಮಯದಲ್ಲಿ ನೆನಪಾಗುತ್ತದೆ. ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.